ಹಾಯ್ ಸ್ನೇಹಿತರೆ, ಈಗ ಬಂದಿದೆ ಸಹಕಾರ ಕಲಿಕೆ ಎಂಬಂತ ಹೊಸ ಯೂಟ್ಯೂಬ್ ಚಾನಲ್. ನಾನು ರಾಜು ಕೊರ್ಲಹಳ್ಳಿ, ಸಹಕಾರ ಕಲಿಕೆ ಯೂಟ್ಯೂಬ್ ಚಾನಲ್ನಿಂದ. ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ನೇಮಕಾತಿಗಳ ಪರ್ವ ಪ್ರಾರಂಭವಾಗಿದೆ. ಅದಕ್ಕೆ ನಾವು ತಯಾರಿ ನಡೆಸಬೇಕು ಅನ್ನೋದಾದ್ರೆ ಇಂದಿನಿಂದನೇ ಆಗ್ಬೇಕು. ನಾಳೆಯಿಂದ ಮಾಡೋಣ, ನಾಡಿದ್ದಿಂದ ಮಾಡೋಣ ಅನ್ನೋದಾದ್ರೆ ನಾವು ಯಾವತ್ತೂ ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಶಸ್ಸನ್ನು ಗಳಿಸೋದು ಅಸಾಧ್ಯವಾಗಿರ್ತಕ್ಕಂಥದ್ದು ಸ್ನೇಹಿತರೆ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಶಸ್ಸನ್ನ ಗಳಿಸ್ಬೇಕು ಅನ್ನೋದಾದ್ರೆ ಅದಕ್ಕೆ ನಿರಂತರತೆ ಬೇಕು. ನಿರಂತರವಾದ ಓದು ನಮಗೆ ಬಹಳ ಮುಖ್ಯ. ಯಾವ ಅಭ್ಯರ್ಥಿ ನಿರಂತರವಾಗಿ ಓದಿನಲ್ಲಿ ತೊಡಗಿರ್ತಾನೆ, ಯಾವ ಅಭ್ಯರ್ಥಿ ಸತತವಾಗಿ ತನ್ನ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತಾ ಇರ್ತಾನೆ ಓದಿನಲ್ಲಿ, ಆತನಿಗೆ 100% ಯಶಸ್ಸು ಸಿಕ್ಕೇ ಸಿಗುತ್ತೆ. ಹಾಗಾಗಿ ನಿಮ್ಮ ನಿರಂತರತೆ ಕಾಯ್ದುಕೊಂಡು ಅಭ್ಯಾಸವನ್ನ ಇಂದಿನಿಂದಲೇ ಪ್ರಾರಂಭ ಮಾಡಿ, ಇಂದು ಅಲ್ಲ ಈಗಿನಿಂದಲೇ ಪ್ರಾರಂಭ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಈ ಸಹಕಾರ ಕಲಿಕೆ ಯೂಟ್ಯೂಬ್ ಚಾನಲ್ನಲ್ಲಿ ನೀವು ಇನ್ಮೇಲೆ ಸಂಪನ್ಮೂಲವಾಗಿರ್ತಕ್ಕಂಥ ವಿಡಿಯೋಗಳನ್ನ ಪಡೆಯಲಿದ್ದೀರಿ. ಆ ಎಲ್ಲಾ ವಿಡಿಯೋಗಳು ನಿಮಗೆ ಬೇಕು, ನೀವು ಅದರ ಸದುಪಯೋಗವನ್ನ ಪಡೆದುಕೊಳ್ಬೇಕು ಅನ್ನೋದಾದ್ರೆ ಇವಾಗ್ಲೇ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರವಾಗಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫೈ ಆಗಿರೋದನ್ನ ಮರೆಯೋ ಹಾಗಿಲ್ಲ. ಯಾಕಂದ್ರೆ ನಮ್ಮ ವಿಡಿಯೋ ಅಪ್ಲೋಡ್ ಆದ ತಕ್ಷಣ ಫಸ್ಟ್ ನಿಮ್ಮ ಮೊಬೈಲ್ಗೆ ಬರುತ್ತೆ. ಅದರ ಜೊತೆಗೆ ನಮ್ಮ ಒಂದು ವಿಡಿಯೋವನ್ನ ಲೈಕ್ ಮಾಡ್ರಿ. ಲೈಕ್ ಯಾವಾಗ ಮಾಡಿ, ವಿಡಿಯೋ ಇಷ್ಟ ಆದ್ರೆ ಮಾಡಿ.